की जय! भारत माता की जय! बोलो भारत माता की जय! वंदे मातरम! वंदे मातरम! ಕಾಶ್ಮೀರದ ಪಹಲ್ಗಾಮದಲ್ಲಿ ದಿನಾಂಕ ಇಪ್ಪತ್ತೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಉಗ್ರಗಾಮಿಗಳು ಒಂದು ಅಮಾಯಕರ ಮೇಲೆ ಗುಂಡಿನ ದಾಳಿ ನಡೆಸಿ ಸುಮಾರು ಇಪ್ಪತ್ತಾರು ಜನರ ಹತ್ಯೆಯನ್ನು ಮಾಡಿದ್ದು, ಆ ಘಟನೆಯನ್ನು ಖಂಡಿಸಿ ನಮ್ಮ ನ್ಯಾಯವಾದಿಗಳ ಸಂಘ ಸಂಕೇಶ್ವರ್ ಇದರ ಎಲ್ಲ ಸದಸ್ಯರು ಸರ್ವಾನುಮತದಿಂದ ಠರಾವು ಪಾಸ್ ಮಾಡಿ, ಮರಣ ಹೊಂದಿದ ವ್ಯಕ್ತಿಗಳ ಆತ್ಮಕ್ಕೆ ಶಾಂತಿ ಸಿಗಲೆಂದು ಮೌನ ಎರಡು ವರ್ಷ ಎರಡು ನಿಮಿಷ ಮೌನಾಚರಣೆ ಮಾಡಿ ಮತ್ತು ಅವರ ಕುಟುಂಬಕ್ಕೆ ಒಂದು ಅವರ ಅಗಲಿಕೆಯ ದುಃಖವನ್ನು ಭರಿಸಲು ದೇವರು ಒಂದು ಶಕ್ತಿ ನೀಡಲಂತ ಮುಖಾಂತರ ಒಂದು ಭಾರತ ಸರ್ಕಾರಕ್ಕೆ ಒಂದು ಮನವಿ ಪತ್ರವನ್ನು ಕೊಡ್ತಿದ್ದು, ಉಗ್ರಗಾಮಿಗಳನ್ನು ತತ್ಕ್ಷಣವಾಗಿ ಬಂಧಿಸಿ ಉಗ್ರ ಒಂದು ಕಾನೂನು ಕ್ರಮ ಕೈಗೊಳ್ಳುವಂತೆ ಒಂದು ಮನವಿ ಪತ್ರವನ್ನು ನಮ್ಮ ಸಂಘದ ಅಧ್ಯಕ್ಷರಾದ ಎಸ್ ಮಗ್ದುಮ್ ಸರ್ ಇವರು ಮಾನ್ಯ ಉಪ ತಹಸೀಲ್ದಾರ್ ಸಂಕೇಶ್ವರ್ ಇವರಿಗೆ ನೀಡಬೇಕಂತ ಕೇಳ್ಕೊಳ್ತೇನೆ.
TEJ PRABHU NEWSಗೆ ಸ್ವಾಗತ. ನ್ಯಾಯವಾದಿಗಳ ಸಂಘ ಸಂಕೇಶ್ವರ್ ಇವರ ವತಿಯಿಂದ ಮಾನ್ಯ ಉಪ ತಹಸೀಲ್ದಾರ್ ಸಂಕೇಶ್ವರ್ ತಾಲೂಕಾ ಹುಕ್ಕೇರಿ ಜಿಲ್ಲೆ ಬೆಳಗಾವಿ ಇವರ ಮುಖಾಂತರ ಕರ್ನಾಟಕ ರಾಜ್ಯದ ಗೌರವಾನ್ವಿತ ರಾಜ್ಯಪಾಲರಿಗೆ ಮನವಿಯನ್ನು ಇಂದು ಸಲ್ಲಿಸಲಾಯಿತು. ನ್ಯಾಯವಾದಿಗಳ ಸಂಘದ ಎಲ್ಲ ಪದಾಧಿಕಾರಿಗಳು ಮತ್ತು ನ್ಯಾಯವಾದಿಗಳು ವೀರರಾಣಿ ಕಿತ್ತೂರ ಚೆನ್ನಮ್ಮ ವೃತ್ತದಲ್ಲಿ ಬಂದು ಮಾನ್ಯ ಉಪ ತಹಸೀಲ್ದಾರ್ಗೆ ಮನವಿಯನ್ನು ಸಲ್ಲಿಸಿದರು. ಈ ಮನವಿಯಲ್ಲಿ ಕಾಶ್ಮೀರದ ಪಹಲ್ಗಾಮದಲ್ಲಿ ದಿನಾಂಕ ಇಪ್ಪತ್ತೆರಡು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರಂದು ಉಗ್ರವಾದಿಗಳು ಅಮಾಯಕರ ಮೇಲೆ ಗುಂಡಿನ ದಾಳಿ ನಡೆಸಿ ಸುಮಾರು ಇಪ್ಪತ್ತಾರು ಜನರ ಹತ್ಯೆಯನ್ನು ಮಾಡಿದ್ದು, ಆ ಒಂದು ಘಟನೆಯನ್ನು ಖಂಡಿಸಿ ಅವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಮನವಿ ಪತ್ರವನ್ನು ಸಲ್ಲಿಸಿದರು.
ಒಂದು ಕಾನೂನು ಕ್ರಮ ಕೈಗೊಳ್ಳುವಂತೆ ಒಂದು ಮನವಿ ಪತ್ರವನ್ನು ನಮ್ಮ ಸಂಘದ ಅಧ್ಯಕ್ಷರಾದ ಎಸ್ ಮಗ್ದುಮ್ ಸರ್ ಇವರು ಮಾನ್ಯ ಉಪ ತಹಸೀಲ್ದಾರ್ ಸಂಕೇಶ್ವರ್ ಇವರಿಗೆ ನೀಡಬೇಕಂತ ಕೇಳ್ಕೊಳ್ತೇನೆ.
ನ್ಯಾಯವಾದಿ ವಿಕ್ರಮ್ ಕರ್ಣಿಂಗ್ ಸರ್ ಇವರು ಮಾತನಾಡಿ ಈ ಘಟನೆಯನ್ನು ಖಂಡಿಸಿದರು. ಉಪಸ್ಥಿತಿ ಅರವಿಂದ್ ಎಸ್ ಮಗ್ದುಮ್, ನ್ಯಾಯವಾದಿ ಸಂಘದ ಅಧ್ಯಕ್ಷರು, ಅನಿಲ್ ಚೌಗ್ಲೆ ನ್ಯಾಯವಾದಿಗಳ ಸಂಘದ ಉಪಾಧ್ಯಕ್ಷರು, Ganesh Kamble general secretary, Sagar Patil joint secretary, Balasaheb Konkeri ಖಜಾಂಚಿ, ವೀಣಾ ಕಲ್ಪತ್ರಿ ಮಹಿಳಾ ಪ್ರತಿನಿಧಿ ಹಾಗೂ ನ್ಯಾಯವಾದಿಗಳು ಎಲ್ಲ ಸದಸ್ಯರು ಇದರಲ್ಲಿ ಪಾಲ್ಗೊಂಡಿದ್ದರು. ಮಾನ್ಯ ಉಪ ತಹಶೀಲ್ದಾರ್ ಸಿ ಪಾಟೀಲ್ ಇವರು ಮನವಿಯನ್ನು ಸಲ್ ಸ್ವೀಕರಿಸಿದರು. TEJ PRABHU NEWS, Sankeshwar.
ಆ ಒಂದು ಭಯೋತ್ಪಾದಕರ ದಾಳಿಯಲ್ಲಿ ಹಲವಾರು ಜನರು ತಮ್ಮ ಪ್ರಾಣವನ್ನು ತೆತ್ತಿದ್ದಾರೆ. ಅದೇ ರೀತಿಯಾಗಿ ಆ ಇಪ್ಪತ್ತೇಳು ಜನ ಮೃತರ ಜೊತೆಗೆ ಹಲವಾರು ಜನ ಗಾಯಗೊಂಡಿರುತ್ತಾರೆ. ಈ ಒಂದು ಭಯೋತ್ಪಾದಕರ ಕೃತ್ಯವನ್ನು ಖಂಡಿಸಿ ಇವತ್ತು ನಾವು ಸಂಕೇಶ್ವರದ ನ್ಯಾಯವಾದಿಗಳ ಸಂಘದ ಎಲ್ಲ ಪದಾಧಿಕಾರಿಗಳು ಮತ್ತು ಎಲ್ಲ ಮಹಿಳಾ ಮತ್ತು ಪುರುಷ ಸದಸ್ಯರು ಎಲ್ಲರೂ ಕೂಡಿ ನಾವು ಒಂದು ಆ ಘಟನೆಯನ್ನು ಖಂಡಿಸಿ ಆ ಮೃತರಿಗೆ ಶಾಂತಿಯನ್ನು ನಾವು ನಮ್ಮ ಬಾರ್ ಅಸೋಸಿಯೇಷನ್ದಲ್ಲಿ ಕೋರಿ ಆ ಈ ಸಾರ್ವಜನಿಕ ಸ್ಥಳಕ್ಕೆ ಬಂದು ಘೋಷಣೆಗಳ ಭಯೋತ್ಪಾದಕರ ಕೃತ್ಯವನ್ನು ಖಂಡಿಸಿ ಮನವಿ ಪತ್ರವನ್ನು ಸನ್ಮಾನ್ಯ ತಹಶೀಲ್ದಾರ್ ಅವರ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಕಳಿಸ್ಕೊಡುವಂಥ ಒಂದು ಮನವಿ ಪತ್ರವನ್ನು ತಂದಿದ್ದೇವೆ. ಈ ಭಯೋತ್ಪಾದಕರ ಕೃತ್ಯವನ್ನು ಖಂಡಿಸುತ್ತಾ ಯಾವ ರೀತಿಯಾಗಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪುಲ್ವಾಮಾ ದಾಳಿಯಲ್ಲಿ ನಾವು ಹಲವಾರು ಸೈನಿಕರನ್ನ ಕಳೆದುಕೊಂಡಿದ್ದು, ಆ.
ನಡೆದ ಗುಂಡಿನ ದಾಳಿಯಲ್ಲಿ ಅತ್ಯಂತ ಹೇ ಹೇಯ ಕೃತ್ಯವಾಗಿದ್ದು, ಅದು ಅಲ್ಲದೆ ಅವ ತಾವು ಗುಂಡನ್ನು ಹೊಡೆದಾಗ ತಾವು ಯಾವ ಜಾತಿ ಎಂದು ಸೇರಿದವರೆಂದು ಕೇಳಿ ಗುಂಡು ಹಾರಿಸಿ, ಅದು ಅಲ್ಲದೆ ಅವರ ಗಂಡ ಹೆಂಡತಿಯರಿದ್ದಾಗ ಗಂಡನನ್ನು ಹೆಂಡತಿಯನ್ನು ಬಿಟ್ಟು ಬರೀ ಗಂಡನನ್ನು ಗುಂಡು ಹೊಡೆದು ಅತ್ಯಂತ ಘೋರವಾದ ಕೃತ್ಯವನ್ನು ಮಾಡುತ್ತಾರೆ ಮಾಡಿರುತ್ತಾರೆ. ಆದ್ದರಿಂದ ಅವರಿಗೆ ತಕ್ಕ ಶಾಸ್ತಿಯನ್ನು ಮಾಡಿ ಈ ಉಗ್ರ ಕೃತ್ಯವನ್ನು ಅಳಿಸಿ ಹಾಕಿ ಮಡಿದವರಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ನಾನು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಅದೇ ರೀತಿ ನಮ್ಮ ದೇಶದಲ್ಲಿ ನಡೀತಿರುವಂಥ ದುಷ್ಕೃತ್ಯವನ್ನು ಕಿತ್ತೊಗಿತೇವೆ ಎಂದು ಅಧಿಕಾರದಲ್ಲಿ ಬಂದು ಅಧಿಕಾರದಲ್ಲಿ ಬಂದು ಹತ್ತೊಂಬತ್ತರಲ್ಲಿ ಒಂದು ನಡೆದಂಥ ಘಟನೆಯನ್ನು ಕಸಬು ನಡೆದ ಮಾಡಿದಂಥ ಘಟನೆಯನ್ನು ಮರಿ ಮರೆಮಾಚುವ ಮುಂದವೇ ಇಂಥ ಹೀನವಾದ ಕೃತ್ಯವನ್ನು ಮಾಡಿದಂಥ ಉಗ್ರರಿಗೆ ತಕ್ಕ ಪಾಠವನ್ನು ಕಲಿಸಬೇಕೆಂದು ಕೇಂದ್ರ ಸರ್ಕಾರವನ್ನು ನಾನು ಹೇಳಿಕೊಳ್ಳುತ್ತೇನೆ. ಅದೇ ರೀತಿ ಪ್ರಜ್ಞಾವಂತ ಎಷ್ಟೋ ಪ್ರಜ್ಞಾವಂತ ದೇಶಕ್ಕೆ ತ್ಯಾಗವನ್ನು ಮಾಡುವಂಥ ಅಮಾನವೀಯ ಅ ಕೃತ್ಯವನ್ನು ಮಾಡಿ ಅವರ ತೀರಿಕೊಂಡಿರುವಂಥ ಅವರ ಅವರಿಗೆ ಆತ್ಮಕ್ಕೆ ಶಾಂತಿಯನ್ನು ಕೋರಲೆಂದು, ಅವರ ತಂದೆ ತಾಯಿಗೆ ಮಕ್ಕಳಿಗೆ ಒಳ್ಳೆಯ ಭವಿಷ್ಯ ಇರಲೆಂದು ನಾನು ಕೇಳಿಕೊಳ್ಳುತ್ತಾ ಅವರ ಮೇಲೆ ಯೋಗ್ಯ ಕ್ರಮವನ್ನು ತೆಗೆದುಕೊಳ್ಳುತ್ತೇನೆ ತೆಗೆದುಕೊಳ್ಳಲು ಬಯಸಿ ಕೇಳಿಕೊಳ್ಳುತ್ತೇನೆ ಕೇಂದ್ರ ಸರ್ಕಾರವನ್ನು.
ನ್ಯಾಯವಾದಿಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ಎಲ್ಲ ನನ್ನ ಆತ್ಮೀಯ ಎಲ್ಲ ನ್ಯಾಯವಾದಿಗಳ ನ್ಯಾಯ ಬಂಧುಗಳು, ವಿಶೇಷವಾಗಿ ಮೊನ್ನೆ ಹತ್ತೊಂಬತ್ತು ತಾರೀಕು ಆದಂಥ ಘಟನೆಯನ್ನು ಖಂಡಿಸಿ ಶಾಂತಿಯುತವಾಗಿ ಮೊನ್ನೆ ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟಿದ್ದಾರೆ. ಆ ಮನವಿಯಲ್ಲಿ ಏನ ಹೇಯ ಕೃತ್ಯ ಮಾಡಿದಂಥ ಏನು ದುಷ್ಕರ್ಮಿಗಳಿದಾರೆ ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳೋದು, ಮುಂದೆ ಭವಿಷ್ಯತ್ ಕಾಲದಲ್ಲಿ ಇಂಥ ಘಟನೆ ಮರುಕಳಿಸಂತೆ ನೋಡಬೇಕಂತ ತಾನು ವಿನಂತಿ ಕೊಟ್ಟ ತ ಕೊಟ್ಟಂತ ಮನವಿಯನ್ನು ಮೊನ್ನೆ ಘನ ಸರ್ಕಾರಕ್ಕೆ ಮೊನ್ನೆ ಜಿಲ್ಲಾಧಿಕಾರಿ ತಲುಪುವಂತ ವ್ಯವಸ್ಥೆ ಮಾಡ್ತೀನಿ.
ತಾವೆಲ್ಲ ಬಂದಿದ್ದು ನಿಜವಾಗ್ಲೂ ಕೇವಲ ಒಬ್ಬರಿಗೆ ಸೀಮಿತ, ಎಲ್ಲರಿಗೂ ಸಹಿತ ಇದು ನ- ನೋವಾದಂಥ ವಿಷಯ. ದಯವಿಟ್ಟು ಆ ದುಃಖಿ ಸತ್ಯ ನೊಂದ ಕುಟುಂಬದವರಿಗೆ ಆ ದೇವರು ಶಾಂತಿ, ಸುಖ, ಶಾಂತಿ, ಆ ಸ- ದುಃಖ ಭರಿಸುವ ಶಕ್ತಿ ಕೊಡಲೆಂದು ನಾನು ಆ ದೇವರಲ್ಲಿ ಪ್ರಾರ್ಥಿಸುತ್ತಲ್ಲ ಇಲ್ಲಿಗೆ ತಾವು ಕೊಟ್ಟಂತ ಬನ್ನಿ ಕಳಿಸ್ತಂತ ಹೇಳ್ತಾ ಇರೋದು. ಜೈ ಹಿಂದ್, ಜೈ ಕರ್ನಾಟಕ.